ಅಷ್ಟೇ ಈ ಕಡೆ ಬರೀ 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 ಹಿಡ್ಕೊಂಡು ಮುಟ್ರು ಅಂದ್ರೆ ಅದು ಬೆಳಕ ಮುಟ್ರು ಸ್ವಲ್ಪ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ.
ಬಗ್ ಬಗ್ ಬಗ್
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಹಂಗೆ ಹಿಡಕ್ಕೆ ಮಗನ ನೀನು
ನಾನು ನಾನು ನೀನೆಂಬುದು ಬೀಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ಈ ಕಡೆ ನೋಡ ಹಂಗೆ.
ಈ ನಾ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ ದೇವನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ ಯಾ ದೇವಿ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ನಾರಾಯಣೇ ನಮೋಸ್ತುತೆ. ಶ್ರೀಮದದ್ರಿಸುತಾ ಮನೋಹರ ಸೋಮಶೇಖರ ಗಣ ಕೃಪಾಕರ ಪ್ರೇಮದಿಂದಲೇ ರಕ್ಷಿಪೆಮ್ಮನು ತಾಮಸಾದಿಗಳನ್ನು ಕಳೆಯುತ್ತ ಲಿಂಗ ಪೂಜೆಗೆ ಭಕ್ತ ವರ್ಗಕ್ಕೆ ಮಂಗಳಾತ್ಮದ ಮಹಿಮನ ಲಿಂಗ ಭಾವಾರ್ಪಣೆ ಸಲ್ಲಿಸುವ ಭಕ್ತರ ಸದಿಂದ ಕೆಳಗಡೆ ಕೈ ಸುಟ್ಟಿದ್ದಾರೆ. ಓಂ ಕರ್ಪೂರದೀಪಂ ಕರುಣಾವತಾರಂ ಸಂಸಾರ ಭಾರಂ ಭುಜಗೇಂದ್ರ ಹರಂ ಸದಾ ವಸಂತಂ ಹೃದಯಾರವಿಂದಂ ಭೌಮಂ ಸಹಿತಂ ನಮಾಮಿ. ಕರ್ಪೂರದೀಪಂ ನಿವಾಯ ಸಮರ್ಪಯಾಮಿ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರು Abbasali Thatha Maharaj ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು ವೀರಲಿಂಗೇಶ್ವರ ಮಹಾರಾಜ್ ಕು ಆದಿಶಕ್ತಿ ಬಗಳಮ್ಮ ಮಾತಾ ಕು ಸಕಲ ಸಾಧು ಸಂತ ಮಹಾರಾಜ್ ಕು ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
Maharaj ಕು ಜೈ, ತಾತ್ ಮಹಾರಾಜ್ ಕು ಜೈ, ಮಹಾರಾಜ್ ಕು ಜೈ, ಜೈ, ಜೈ. ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ್.
ಮಾಡಿ ನೂರು
ತಮ್ಮ ಇದನ್ನು ಹೊರಗಿಟ್ಬಿಡ.
ಒಳಗೆ
ಅದೊಂದು ಟೋಲ್ ಹಿಡ್ಕೊ, ಟೋಲ್ ಹಿಡ್ಕೊ, ಟೋಲ್ ಹಿಡ್ಕೊಂಡ್ರೆ ಸಾಕು.
ಸುಡ್ತದನ ಸುಟ್ಟ ಟವಲ್ ತೆಗಿಲಿದ್ರೆ ಹಂಗೆ ತಗೊಂಡೋಗಿ ಹ್ಞೂ ಅಲ್ಲಿ ಅಲ್ಲಿ ಹೊರಗಿಟ್ಟು ಬಿಡು.
ಸ್ವಲ್ಪ ಸರ್ ಸಾಲೆ.
ಹೊರಗಿಟ್ಬಿಡು.
ಹ್ಞೂ.
ಅಲ್ಲಿ ಕೊಡೋ ಸರ್.
ಒಂದು ಎರಡು
ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ
ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಹೊಡಿತ ಹೊಡಿ ಕೊಡ.
ಮಹಾದೇವ್.